ಇವತ್ತು ತುಂಬ ದೂರ ಬಂತು ಬೆಂಗಳೂರಿನಿಂದ ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ಜಿಲ್ಲೆಯ ಆಗಲಕೆರೆ ಗ್ರಾಮದಲ್ಲಿ ಇವತ್ತು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಆಗಲಕೆರೆ ಈ ಒಂದು ಗ್ರಾಮದಲ್ಲಿ ಓದ್ತಾ ಇರುವಂಥ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾವು ಈ ಒಂದು ಶೈಕ್ಷಣಿಕ ಪ್ರಾರಂಭದಲ್ಲಿ ಪುಸ್ತಕಗಳನ್ನು ನೋಟ್ಬುಕ್ಸನ್ನು ಕಲಿಕಾ ಸಾಮಗ್ರಿಗಳನ್ನ ಕೊಡಬೇಕು ಅಂತ ನಾವು ಇವತ್ತು ಬಂದಿದ್ದೀವಿ ನಮ್ಮ ಜೊತೆ ಕೈ ಈ ಭಾಗದ ನಮಗೆ ಸಹಕಾರ ಕೊಟ್ಟಿರುವಂಥ ಚಿಂತನಾ ಫೌಂಡೇಶನ್ ಸಂಸ್ಥಾಪಕರಾದಂಥ ಸರ್ ಅವರೇ ಅದೇ ರೀತಿಯಾಗಿ ಇದೇ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರುಗಳೇ ಗ್ರಾಮದ ಮುಖ್ಯಸ್ಥರುಗಳೇ ಎಸ್ ಡಿ ಎಮ್ ಸಿ ಸದಸ್ಯರೇ ಬಹುಮುಖ್ಯವಾಗಿ ಈ ಶಾಲೆಯ ಮುಖ್ಯ ಶಿಕ್ಷಕರೇ ಸಹ ಶಿಕ್ಷಕರೇ ಹಾಗೂ ಚಿಂತನಾ ಫೌಂಡೇಶನ್ ಫೌಂಡೇಶನ್ನ ಒಂದು ಸಿಬ್ಬಂದಿ ವರ್ಗದವರೇ ಹಾಗೂ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ನ ಸಿಬ್ಬಂದಿ ವರ್ಗದವರು ಗ್ರಾಮಸ್ಥರೇ ಮತ್ತು ಎಲ್ಲ ಮದ್ದು ಮಕ್ಕಳೇ ಇವತ್ತು ಈಗಾಗಲೇ ನಾವು ಹಲವಾರು ಶಾಲೆಗಳಲ್ಲಿ ಕೂಡ ಹೇಳ್ಕೊಂಡು ಇದ್ದೀವಿ ಸರ್ಕಾರಿ ಶಾಲೆಗಳನ್ನು ಇವತ್ತು ಉಳಿಸುವಂಥ ಒಂದು ಪರಿಸ್ಥಿತಿಗೆ ಪ್ರತಿಯೊಬ್ಬರು ಗಮನ ಹರಿಸಬೇಕಾಗಿದೆ ಕಾರಣ ಏನಪ್ಪ ಅಂತಂದರೆ ಎಲ್ಲ ರಾಜ್ಯದಲ್ಲೂ ಕೂಡ ಎಲ್ಲ ಭಾಗ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರಿ ಶಾಲೆಗಳನ್ನು ಇವತ್ತು ಸಂತ ಕಡಿಮೆ ಅಂತ ಹೇಳ್ಬಿಟ್ಟು ಇವತ್ತು ಕ್ಲೋಸ್ ಮಾಡುವಂಥ ಪರಿಸ್ಥಿತಿ ಬಂದೊದಗಿದೆ ನಾವು ಇವಾಗ ಬೇರೆ ಪಕ್ಕದ ಊರಲ್ಲಿ ಹೋಗಿದ್ವಿ ನಾವು ಅಲ್ಲಿ ಬರೀ ಐದು ಮಕ್ಕಳು ಆರು ಮಕ್ಕಳಿದ್ದಾರೆ ಸೊ ಅಂಥ ಶಾಲೆಗಳಿಗೆ ಆಗ್ತಾ ಇಲ್ಲ ಇನ್ನೊಂದು ಒಂದು ವರ್ಷ ಮ್ಯಾಕ್ಸಿಮಮ್ ಅಂದರೆ ಎರಡು ವರ್ಷದಲ್ಲಿ ಅಂಥ ಶಾಲೆಗಳು ಮುಚ್ಚುವಂಥ ಪರಿಸ್ಥಿತಿ ಬಂದಿದೆ ಬಟ್ ನೋಡಲಿಕ್ಕೆ ಆ ಸರ್ಕಾರಿ ಶಾಲೆ ತುಂಬ ಚೆನ್ನಾಗಿದೆ ಖಾಸಗಿ ಶಾಲೆಗಿಂತ ಏನೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಆ ಸರ್ಕಾರಿ ಶಾಲೆ ಅಷ್ಟು ಚೆನ್ನಾಗಿದೆ ಸೊ ಇವಾಗ ಏನಾಗಿದೆ ಪರಿಸ್ಥಿತಿ ಅಂತಂದರೆ ಸರ್ಕಾರಿ ಶಾಲೆಗಳನ್ನು ಪ್ರತಿಯೊಬ್ಬರು ನಾಗರಿಕರು ಕೂಡ ಉಳಿಸ್ಕೋಬೇಕಾಗಿರುವಂಥ ಪರಿಸ್ಥಿತಿ ಇವಾಗ ಎದುರಾಗಿದೆ ಕಾರಣ ಏನಪ್ಪ ಅಂತಂದರೆ ಸಮಾಜ ಸಮಾಜದಲ್ಲಿರುವಂಥ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಬಡ ಕುಟುಂಬದಲ್ಲಿರುವಂಥ ಜನಿಸಿರುವಂಥ ಎಲ್ಲ ಪ್ರತಿಯೊಂದು ಮಗು ಕೂಡ ಒಂದು ಶಿಕ್ಷಣ ಪಡ್ಕೊಳ್ಳುವಂಥ ಸ್ಥಾನ ಯಾವುದಪ್ಪ ಅಂತಂದರೆ ಇವತ್ತು ಸರ್ಕಾರಿ ಶಾಲೆಗಳು ಎಲ್ಲ ಇರುವಂತವ್ರು ಶ್ರೀಮಂತರುಗಳಲ್ಲ ಕೂಡ ಏನ್ ಮಾಡ್ತಾರೆ ಅಂದ್ರೆ ಖಾಸಗಿ ಶಾಲೆಗಳಿಗೆ ಹೋಗ್ಬಿಟ್ಟು ಡೊನೇಷನ್ ಅನ್ನು ಕೊಟ್ಬಿಟ್ಟು ಸಾವಿರಾರು ಗಟ್ಟಲೆ ಲಕ್ಷಾಂಘಟ್ಲೆ ಕೊಟ್ಬಿಟ್ಟು ಅವರು ಶಿಕ್ಷಣವನ್ನು ಪಡ್ಕೊಳ್ತಾರೆ ಬಟ್ ಮಧ್ಯಮ ವರ್ಗದವರು ಬಡ ಕುಟುಂಬದಿಂದ ಬಂದಿರುವಂತ ಪರಿಸ್ಥಿತಿ ಏನು ಅವ್ರಿಗೆ ಶಿಕ್ಷಣ ಬೇಡವಾ ಅವ್ರ ಮಕ್ಕಳಿಗೆ ಶಿಕ್ಷಣ ಬೇಡವಾ ಸೊ ಅಂತ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ಅವ್ರಿಗೆ ಉಳಿದಿರೋದು ಏಕೈಕ ಒಂದು ವ್ಯವಸ್ಥೆ ಏನಪ್ಪಾ ಅಂತಂದ್ರೆ ಅದು ಸರ್ಕಾರಿ ಶಾಲೆ ಸೊ ಅಂತ ಸರ್ಕಾರಿ ಶಾಲೆಗಳನ್ನ ನಾವು ಉಳಿಸ್ಬೇಕಾಗ್ತದೆ ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತಹ ಮಕ್ಕಳು ಮಕ್ಕಳ ಜೊತೆಗೆ ಶಿಕ್ಷಕರು ಕೂಡ ಇವತ್ತು ಹೈಲಿ ಕ್ವಾಲಿಫೈಡ್ ಖಾಸಗಿ ಶಾಲೆಗೆ ಹೋಲಿಸ್ಕೊಂಡ್ರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡುವಂತ ಶಿಕ್ಷಕರು ಏನಿದ್ದಾರೆ ಅವರೆಲ್ಲ ಕೂಡ ಸರ್ಕಾರದಿಂದ ನೇಮಕಾತಿ ಹೊಂದಿರುವಂತ ಕ್ವಾಲಿಫೈಡ್ ಟೀಚರ್ಸ್ ಆಗುತ್ತೆ ಅವ್ರಿಗೆ ಆದಂತ ಒಂದು ಒಂದು ಪರೀಕ್ಷೆಗಳು ಇರ್ತವೆ ಅದನ್ನ ಪಾಸ್ ಮಾಡಿ ಇವತ್ತು ಹೈಲಿ ಕ್ವಾಲಿಫೈಡ್ ಟೀಚರ್ಸ್ ಆಗಿ ಹೊರತಾರೆ ಅಂತವ್ರ ಹತ್ರ ವಿದ್ಯೆ ಪಡ್ಕೊಳ್ತೀವಿ ನಿಜವಾಗ್ಲೂ ಸರ್ಕಾರಿ ಶಾಲೆ ಮಕ್ಕಳು ಧನ್ಯರು ಯಾಕಂತಂದ್ರೆ ಅವರೇ ಆ ಡೇರಿಂಗು ಆ ಚೇಸಿಂಗು ಎಲ್ಲ ಕೂಡ ಆ ಒಂದು ಶಕ್ತಿ ಧೈರ್ಯ ಎಲ್ಲ ಇರುವಂಥದ್ದು ಸರ್ಕಾರಿ ಶಾಲೆ ಮಕ್ಕಳು ಇವಾಗ ಖಾಸಗಿ ಶಾಲೆಯಲ್ಲಿ ಹೋದ ಮಕ್ಕಳು ಏನಾದ್ರು ಒಂದು ಮರ ಹತ್ತು ಒಂದು ಕಾಂಪೌಂಡ್ ಹತ್ತು ಒಂದು ಈಜು ಕೆರೆ ಈಜು ಈಜೋಡಿರಿ ಅಥವಾ ಇನ್ನೇ ಧೈರ್ಯವಾಗಿ ಏನಾದ್ರು ಎದುರ್ಕೊಳ್ರಿ ಅಂತಂದ್ರೆ ಅವ್ರಿಗೆ ಕಷ್ಟ ಆಗುತ್ತೆ ಅದು ಸರ್ಕಾರಿ ಶಾಲೆಯಲ್ಲಿ ಹೋದ ಮಕ್ಕಳು ಎಲ್ಲ ಒಂದು ಏನು ಅಸ್ಟ್ಯಾಕ್ಸ್ ಅನ್ನ ಎದುಕೊಳ್ತಾರೆ ಬೇಕಾದ್ರೆ ಯಾಕಂದ್ರೆ ಅಷ್ಟೊಂದು ಧೈರ್ಯ ಸಾಹಸ ಅವರಲ್ಲಿ ಇರ್ತದೆ ಆ ರೀತಿ ಬಿಲ್ಡ್ ಮಾಡ್ತಾರೆ ಸರ್ಕಾರಿ ಶಾಲೆಯ ಶಿಕ್ಷಕರು ಸೊ ಹಾಗಾಗಿ ಅಂಥ ಶಾಲೆ ಮಕ್ಕಳನ್ನು ನಾವು ಉಳಿಸ್ಬೇಕಾಗ್ತದೆ ಏನಂದರೆ ಖಾಸಗಿ ಶಾಲೆಯಲ್ಲಿ ಹೋದ ಮಕ್ಕಳಿಗಿಂತ ಸರ್ಕಾರಿ ಶಾಲೆಯಲ್ಲಿ ಹೋದಂಥ ಮಕ್ಕಳು ಏನು ಕಡಿಮೆ ಇಲ್ಲ ಅವರಲ್ಲೂ ಕೂಡ ಅಗಾಧವಾದಂಥ ಒಂದು ಶಕ್ತಿ ಇರುತ್ತೆ ಸೊ ನಾವೇನಂದ್ರೆ ಸೈನ್ಸ್ ಸೈಂಟಿಫಿಕ್ ಆಗಿ ನಾವು ತಿಂಕ್ ಪ್ರತಿ ಪ್ರತಿಯೊಂದು ಮಗು ಕೂಡ ಹುಟ್ಟಿದ ತಕ್ಷಣ ಅದರದೇ ಆದಂಥ ಒಂದು ಶಕ್ತಿಯನ್ನು ಪಡ್ಕೊಂಡು ಬರುತ್ತೆ ಅದು ಭೂಮಿಗೆ ಬಂದ ಮೇಲೆ ಅದು ಬೆಳೆಸ್ಕೊಳ್ಳುತ್ತಾ ಕಡಿಮೆ ಬಿಡುತ್ತಾ ಅನ್ನೋದು ಆಮೇಲೆ ಡಿಪೆಂಡ್ ಆಗುತ್ತೆ ಸಮಾಜದ ಮೇಲೆ ಡಿಪೆಂಡ್ ಆಗುತ್ತೆ ಆದ್ರೆ ಆ ಮಗುವಿನಂತೆ ಇನ್ನೊಂದು ಮಗುವಿನಂತೆ ಈ ಮಗು ಕೂಡ ಏನೆಲ್ಲ ಶಕ್ತಿ ಸಾಮರ್ಥ್ಯ ಇರಬೇಕು ಪ್ರತಿಯೊಂದು ಕೂಡ ಪಡ್ಕೊಂಡೇ ಬಂದಿರುತ್ತೆ ಸೊ ನಾವೇನ್ ಮಾಡ್ಬೇಕಂತಂದ್ರೆ ಆ ಒಂದು ಸಾಮರ್ಥ್ಯ ಇರೋ ಒಂದು ಸಿಚುವೇಶನ್ ಅಲ್ಲಿ ಈ ಮಕ್ಕಳಿಗೆ ನಾವು ಒಳ್ಳೆ ಸಂಪನ್ಮೂಲಗಳನ್ನು ಅನುಭವಿಸಿಕೊಟ್ಟಾಗ ಸರ್ಕಾರಿ ಶಾಲೆಗಳಿಗೆ ಏನು ಬೇಕಪ್ಪ ಅಂದ್ರೆ ಬರೀ ಸಂಪನ್ಮೂಲಗಳು ಬೇಕು ಇವತ್ತು ಯಾವುದೇ ಸರ್ಕಾರಿ ಶಾಲೆಗಳನ್ನ ನೋಡಿದಾಗ ಸಂಪನ್ಮೂಲಗಳ ಕೊರತೆ ಇದೆ ಸರ್ಕಾರ ಕೂಡ ಅದಕ್ಕೆ ಗಮನ ಹರಿಸ್ತಾ ಇಲ್ಲ ಸೊ ನಾನೇನು ಮಾಡ್ತೀನಿ ಅಂತಂದರೆ ಸರ್ಕಾರ ಕೂಡ ನಾವು ರಿಕ್ವೆಸ್ಟ್ ಮಾಡಬೇಕಾಗುತ್ತೆ ಪ್ರತಿಯೊಬ್ರು ಕೂಡ ಸಂಪನ್ಮೂಲಗಳನ್ನ ಕೊಡಿಸ್ಬೇಕು ಸರ್ಕಾರಿ ಶಾಲೆಗಳ ಡೆಸ್ಕ್ ಇರೋದಿಲ್ಲ ಪೇಂಟ್ ಇರೋದಿಲ್ಲ ಕಂ ಕಾಂಪೌಂಡ್ ಇರೋದಿಲ್ಲ ನ್ಯಾಯ ಮಕ್ಕಳಿಗೆ ಬುಕ್ಸ್ ಇರೋದಿಲ್ಲ ಟೈಮ್ಲಿ ಶೂಸ್ ಬರೋದಿಲ್ಲ ಮತ್ತೆ ರಿಕ್ವೈರ್ಮೆಂಟ್ ರೀತಿಯಲ್ಲಿ ಬೇಕಾಗಿರುವಂತಹ ಶಿಕ್ಷಕರ ವ್ಯವಸ್ಥೆ ಇರೋದಿಲ್ಲ ಸೊ ಹಾಗಾಗಿ ಎಲ್ಲ ವ್ಯವಸ್ಥೆ ಕೊಟ್ಟಾಗ ಸರ್ಕಾರಿ ಶಾಲೆಗಳ ಅಭ್ಯರ್ಥಿ ಚೆನ್ನಾಗಿ ನಡೀತವೆ ಸೊ ಅಂತ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಪ್ರಗತಿ ಜಾರಕಿಮಠ ಸಂಸ್ಥೆ ರಾಜ್ಯದಲ್ಲಿ ಈಗಾಗಲೇ ಒಂದು ನೂರ ಐವತ್ತೈದು ಸರ್ಕಾರಿ ಶಾಲೆಗಳನ್ನು ನಾವು ಡೇಕಪ್ ಮಾಡಿ ಡೆವಲಪ್ಮೆಂಟ್ ಮಾಡಿ ಪ್ರತಿಯೊಂದು ಹಂತದಲ್ಲೂ ಡೆಸ್ಕ್ ಕೊಡೋದಾಗಿರ್ಬೋದು ಪೇಂಟು ವಾಲ್ ರೈಟಿಂಗು ಕಾಂಪೌಂಡ್ ಕಟ್ಟಿಸೋದಾಗಿರ್ಬೋದು ಮತ್ತೆ ಸುಣ್ಣ ಬಣ್ಣ ಮಾಡಿಸೋದಾಗಿರ್ಬೋದು ಮತ್ತೆ ರೆಡಿ ಮಾಡಿಸೋದಾಗಿರ್ಬೋದು ಟೈಲ್ಸ್ ಹಾಕೋದು ಗ್ರ್ಯಾಂಟ್ ಹಾಕ್ಸೋದಾಗಿರ್ಬೋದು ಸ್ಮಾರ್ಟ್ ಕ್ಲಾಸ್ಗೆ ಟಿವಿ ಕೊಡಿಸೋದಾಗ ಒಂದು ವಾಟರ್ ಫಿಲ್ಟರ್ ಕೊಡಿಸೋದಾಗ್ಲೂ ಪ್ರತಿಯೊಂದು ರೀತಿಯಲ್ಲೂ ಕೂಡ ನಾವು ನೂರ ಐವತ್ತೈದು ಸರ್ಕಾರಿ ಶಾಲೆಗಳನ್ನು ಈಗಾಗಲೇ ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ ಸರ್ಕಾರದಿಂದ ಕೂಡ ಒಳ್ಳೆ ನಮಗೆ ಅಭಿನಂದನೆ ಕೂಡ ಸಿಕ್ಕಿದೆ ಸೊ ಹಾಗಾಗಿ ಇನ್ನೂ ಈ ಥರ ಈ ಭಾಗದಲ್ಲಿ ನಾವೇನಾದರೂ ಮಾಡಬೇಕು ಸರ್ಕಾರಿ ಶಾಲೆಗಳಿಗೆ ಒಂದು ಒಳ್ಳೆ ಏನಾದರೂ ಬುಕ್ಸ್ ಕೊಡೋದು ಯೂನಿಫಾರ್ಮ್ ಕೊಡೋದು ಏನಾದರೂ ಸ್ಮಾರ್ಟ್ ಕ್ಲಾಸ್ ಮಾಡುವಂಥದ್ದು ಅಂತ ಅಂದ್ಕೊಂಡಾಗ ನಮಗೆ ಸಾಥ್ ಕೊಟ್ಟಂಥವರು ಚಿಂತನಾ ಫೌಂಡೇಶನ್ ಅಲ್ಲಿ ಚಿನ್ನಪ್ಪ ಸರ್ ಅವರು ಈಗಾಗಲೇ ಅವರು ಇವತ್ತಿನ ದಿವಸದಲ್ಲಿ ಐನೂರು ಮಕ್ಕಳಿಗೆ ಅಂದರೆ ಈಗಾಗಲೇ ಒಂದು ಆರು ಏಳು ಸ್ಕೂಲ್ ಎಷ್ಟು ಸ್ಕೂಲ್ಸ್ ಕಾರ್ನೈಸ್ ಮಾಡ್ತಾರೆ ಹದಿಮೂರು ಸ್ಕೂಲಲ್ಲಿ ಐನೂರು ಮಕ್ಕಳಿಗೆ ಇವತ್ತು ನಾವು ಬುಕ್ಸ್ ಕೊಡುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ ಈಗಾಗಲೇ ಹಲವಾರು ಶಾಲೆ ಶಾಲೆಗಳಲ್ಲೂ ನಾವು ಕೊಟ್ಕೊಳ್ತಾ ಬಂದಿದ್ವಿ ಸೊ ಮುಂದಿನ ದಿವಸಗಳಲ್ಲೂ ಕೂಡ ಇವರು ಇನ್ನೂ ಯಾವ್ದು ಶಾಲೆಗೆ ಸ್ಮಾರ್ಟ್ ಕ್ಲಾಸಸ್ ಬೇಕು ವಾಟರ್ ಫಿಲ್ಟರ್ಸ್ ಬೇಕು ಡೆಸ್ಕ್ಗಳು ಬೇಕು ಇದನ್ನೆಲ್ಲ ಕೂಡ ಫೈನಲ್ ಮಾಡಿದರೆ ಅದನ್ನು ಕೂಡ ಹಂತ ಹಂತವಾಗಿ ನಾವು ಸಪೋರ್ಟ್ ಮಾಡೋಣ ಅಂತ ನಾವು ಡಿಸ್ಕಷನ್ ಮಾಡಿದ್ವಿ ಸೊ ಇವತ್ತಿನ ಪರಿಸ್ಥಿತಿಯಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಇವತ್ತು ಹಾಗಲಗೆರೆ ಶಾಲೆಯಲ್ಲಿ ಏನು ಒಂಥರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು ಎಲ್ಲ ಮಕ್ಕಳಿಗೂ ಕೂಡ ಒಂದು ಶಾಲೆಯ ಪ್ರಾರಂಭಿಕ ಹಂತದಲ್ಲಿ ನಾವು ನೋಟ್ಬುಕ್ಸನ್ನು ಪೆನ್ನು ಪೆನ್ಸಿಲನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತೆಲ್ಲ ಕೂಡ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಆಗಿರ್ಬೋದು ಎಸ್ ಡಿ ಎಮ್ ಸಿ ಟೀಮ್ ಆಗಿರ್ಬೋದು ಗ್ರಾಮಸ್ಥರಾಗಿರ್ಬೋದು ಶಾಲಾ ಶಿಕ್ಷಕರ ಒಂದು ಆಗಿರ್ಬೋದು ಎಲ್ಲರೂ ಕೂಡ ನಮಗೆ ಒಳ್ಳೆಯ ಸಹಕಾರ ಕೊಟ್ಟಿದ್ದೀರಾ ಅಷ್ಟು ದೂರದ ಬಂದು ಇಷ್ಟವರೆಗೆ ನಿಮ್ಗೆ ಸೇವೆ ಮಾಡೋದಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ದರೆ ಸೊ ಅಂತ ಹೇಳ್ತಾ ನಿಮ್ಮ ಭವಿಷ್ಯ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇನ್ನೂ ಏನು ಬೇಕಾದರೂ ಕೂಡ ನಾವು ಸಪೋರ್ಟ್ ಮಾಡಲಿ ಸದಾ ಸಿಕ್ಕಿರ್ತೀವಿ ಅಂತ ಹೇಳ್ತಾ ಈ ಎರಡು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ